ಬೆಳಗಾವಿ ನಗರವನ್ನ ಗಾಂಜಾ ಮುಕ್ತ ನಗರವನ್ನಾಗಿಸಲು ಮತ್ತು ಜನರ ಕುಂದು ಕೊರತೆಗಳನ್ನು ನಿವಾರಿಸಲು ಜನರ ಮಧ್ಯೆಯೇ ಇದ್ದು ಸೇವೆ ಸಲ್ಲಿಸುವ ನಿಟ್ಟಿನಲ್ಲಿ ನಗರದಲ್ಲಿ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮವನ್ನು ಕೈಗೆತ್ತಿಕೊಳ್ಳಲಾಗಿದೆ ಎಂದು ನಗರ ಪೊಲೀಸ್ ಆಯುಕ್ತ Bhushan Borase ಅವರು ಹೇಳಿದರು. Belagavi Police ಇನ್ನಷ್ಟು ಜನಸ್ನೇಹಿಯಾಗುವ ನಿಟ್ಟಿನಲ್ಲಿ ನಗರ ಪೊಲೀಸ್ ಆಯುಕ್ತರು ಹೊಸ ಯೋಜನೆಯನ್ನ ರೂಪಿಸಿದ್ದು, ಇಂದು ಬೆಳಗಾವಿಯ ಬಂಟರ ಭವನದಲ್ಲಿ ನಡೆದ ಸಮಾರಂಭದಲ್ಲಿ ಮನೆ ಮನೆಗೆ ಪೊಲೀಸ್ ಹೊಸ ಯೋಜನೆಗೆ ಚಾಲನೆಯನ್ನ ನೀಡಲಾಯಿತು. ಈ ವೇಳೆ ಮಾತನಾಡಿದ ಸಾರ್ವಜನಿಕರು, ನಗರದಲ್ಲಿ ಗಾಂಜಾ ಸೇವನೆ, ತಂಟೆ ತಕರಾರು, ಕೌಟುಂಬಿಕ ಕಲಹ, ಇನ್ನುಳಿದ ಸಮಸ್ಯೆಗಳ ನಿವಾರಣೆಗೆ ಕಮಿಷನರ್ ಅವರ ಗಮನಕ್ಕೆ ತಂದರು. ಅಲ್ಲದೆ ಮನೆ ಮನೆಗೆ ಪೊಲೀಸ್ ಉಪಕ್ರಮದ ಕುರಿತು ಪ್ರಶ್ನೆಗಳನ್ನ ಕೇಳಿ ಮಾಹಿತಿಯನ್ನ ಪಡೆದರು.
ಸರ್, ಒಂದು ಕ್ವಶನ್ ಇದೆ ಸರ್. ಮನೆ ಮನೆಗೆ ಪೊಲೀಸ್ ಅಂತ ಒಂದು ಕಾರ್ಯಕ್ರಮ ಮಾಡ್ತಿದ್ದೀರ ಸರ್. ಈ ಕಾರ್ಯಕ್ರಮವನ್ನು ನೀವು ಮನೆಗೆ ವಿಸಿಟ್ ಮಾಡ್ತೀರ ಸರ್, ಅದು ಪರ್ಟಿಕ್ಯುಲರ್ ಒನ್ ಟೈಮ್ ಅಷ್ಟೇನಾ ಸರ್, ಇನ್ನು ರೆಗ್ಯುಲರಾಗಿ ಹೆಂಗೆ ವಿಸಿಟ್ ಮಾಡ್ತೀರಾ ಅನ್ನೋದು ಒಂದು ಕ್ವಶನ್ ಇದೆ ಸರ್. ಇನ್ನೊಂದು ಒಂದು ಕ್ವಶನ್ ಆಯ್ತು. ನೆಕ್ಸ್ಟ್ ಕ್ವಶನ್ ಸರ್, ಈಗ ನಾವು ಮನೆಯೊಳಗೆ ಬಂದಾಗ ಸರ, ಈಗ ಒಂದು ಎಕ್ಸಾಂಪಲ್ ಅಂದ್ರೆ ಈಗ ಸರ, ತಂದೆ ತಾಯಿಗೆ ಟಾರ್ಚರ್ ಮಾಡ್ತಿರ್ತಾರೆ ಸರ್. ಮಗ ಮತ್ತು ಯಾರೇ ಹಿಂಗೆ ಬಡೋದು ಏನಾರ ಮಾಡ್ತಿರ್ತಾರೆ ಸರ್ ಡೈಲಿ. ಅವ್ರ ತಂದೆ ತಾಯಿಗೆ ಅವ್ರ ಮುಂದಿದ್ದಾಗ ಹೇಳ್ಕೊ ಆಗಂಗಿಲ್ಲ ಸರ್. ಈಗ ಅದನ್ನ ನೀವು ಕಂಪ್ಲೇಂಟ್ನ ಜಸ್ಟ್ ತೊಗೊಂಡು ಅವ್ರ ಕಡೆಯಿಂದ ಮಾಹಿತಿ ತೊಗೊಂಡು ಹೋಗ್ತಾರೋ ಸರ್, ಅದು ಕಾರ್ಯರೂಪ ಹೆಂಗೆ ತರ್ತೀರ ಅಂತ ಸರ್ ಕ್ವಶನ್.
ಅಲ್ಲಿ ಬಗೆಹರಿಸೋಕ್ಕೆ ಪ್ರಯತ್ನ ಮಾಡ್ತಾರೆ. ಇವರಿಂದ ಆಗಿಲ್ಲ ಅಂದರೆ ನಿಮ್ಮಿಂದ ಅರ್ಜಿ ತಗೊಂಡು ಇನ್ಸ್ಪೆಕ್ಟರ್ ಅವರಿಗೆ ಕೊಡ್ತಾರೆ, ಅವರು ಅರೇಂಜ್ ಮಾಡ್ತಾರೆ.
ಈ ವೇಳೆ ಮಾತನಾಡಿದ ನಗರ ಪೊಲೀಸ್ ಆಯುಕ್ತ Bhushan Borase ಅವರು, ಬೆಳಗಾವಿ ಪೊಲೀಸರು ಮನೆ ಮನೆಗೆ ಭೇಟಿ ನೀಡಿ ಜನರ ಕುಂದು ಕೊರತೆಗಳನ್ನು ಆಲಿಸಲಿದ್ದಾರೆ. ಈಗಾಗಲೇ ಬೆಳಗಾವಿಯಲ್ಲಿ ಗಾಂಜಾ ವಿರುದ್ಧ ಪೊಲೀಸ್ ಇಲಾಖೆಯು ಕ್ರಮ ವಹಿಸುತ್ತಿದ್ದು, ಮುಂಬರುವ ದಿನಗಳಲ್ಲಿ ಬೆಳಗಾವಿಯನ್ನ ಗಾಂಜಾ ಮುಕ್ತ ನಗರವನ್ನಾಗಿಸಲಾಗುವುದು ಎಂದು ಹೇಳಿದರು. ಮಹಿಳೆಯರು ಮುಕ್ತವಾಗಿ ಓಡಾಡುವ ವಾತಾವರಣವನ್ನ ನಿರ್ಮಿಸುವ ಉದ್ದೇಶವನ್ನ ಪೊಲೀಸ್ ಇಲಾಖೆ ಹೊಂದಿದ್ದು, ಮನೆ ಮನೆ ಪೊಲೀಸ್ ಕಾರ್ಯಕ್ರಮದ ತಂಡದಲ್ಲಿ ಮಹಿಳಾ ಪೊಲೀಸರು ಸಹ ಇದ್ದು, ಅವರಿಗೆ ಮಹಿಳೆಯರು ತಮ್ಮ ಸಮಸ್ಯೆಗಳನ್ನು ತಿಳಿಸಬಹುದಾಗಿದೆ ಎಂದರು.
ಮಾಡಿದ್ದೀವಿ. ಈಗ ನಾವು ಎಲ್ಲ 130 ಜಾಗೆಯಲ್ಲಿ ಈ ಉಪಕ್ರಮವನ್ನು ನಾಳೆಯಿಂದ ಶುರು ಮಾಡ್ತಾ ಇದ್ದೀವಿ. ಸೊ ದಯವಿಟ್ಟು ಈ ಸೌಕರ್ಯವನ್ನು ಬಳಸಿ. ಮತ್ತು ನಾನು ಕಮಿಷನರ್ ಆಗಿ ಚಾರ್ಜ್ ತಗೊಂಡಿದ ಮೇಲೆ ಆ ಪಬ್ಲಿಕ್ ಮೀಟಿಂಗ್ ಮಾಡಿರಲಿಲ್ಲ. ಈ ಮೀಟಿಂಗ್ನಲ್ಲಿ ಆ ಅವಕಾಶ ಸಿಕ್ಕಿದೆ. ನಿಮ್ಮದು ನಿಮ್ಮ ಏರಿಯಾ ಬಗ್ಗೆ ಅಥವಾ ಜನರಲ್ ಸಿಟಿ ಬಗ್ಗೆ ಯಾವುದೇ ಕುಂದು ಕೊರತೆ ಇದ್ದರೆ ನೀವು ಅದನ್ನು ಕೇಳ್ಬೋದು. ದಯವಿಟ್ಟು ಕೈ ಎತ್ತಿ, ನಾನು ಈ ಮೈಕ್ ನಿಮ್ಮ ಹತ್ರ ಕಳಿಸ್ಕೊಡ್ತೀನಿ.
ಮುಂದುವರೆದು ಮಾತನಾಡಿದ ಅವರು, ಮನೆ ಮನೆ ಪೊಲೀಸ್ ಕೇವಲ ಪೊಲೀಸ್ ಇಲಾಖೆಯ ಕಾರ್ಯ ಮಾತ್ರ ಮಾಡುವುದಿಲ್ಲ. ರಸ್ತೆ, ಚರಂಡಿ, ಬೀದಿ ದೀಪ, ಯಾವುದೇ ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಿಸಿದ ಸಮಸ್ಯೆಗಳಿದ್ದರೂ ಸಹ ಅವುಗಳನ್ನು ನೀಗಿಸಲು ಪೊಲೀಸ್ ಇಲಾಖೆ ಶ್ರಮಿಸಲಿದೆ ಎಂದರು. ಪ್ರತಿದಿನ ಮನೆ ಮನೆ ಪೊಲೀಸ್ ತಂಡ ನಿಮ್ಮ ಪ್ರದೇಶದಲ್ಲೇ ಇರಲಿದೆ, ಯಾವುದೇ ಸಮಸ್ಯೆಗಳಿಗೆ ಸ್ಪಂದಿಸಲಿದೆ. 24 ಗಂಟೆ 112 ಸಹಾಯವಾಣಿ ಕಾರ್ಯನಿರತವಾಗಿರಲಿದೆ ಎಂದರು. ಪೊಲೀಸ್ ಇಲಾಖೆಯ ಈ ಪ್ರಶಂಸನೀಯ ಉಪಕ್ರಮವನ್ನು ಸ್ವಾಗತಿಸಿ ಸಾರ್ವಜನಿಕರಿಂದ ನಗರ ಪೊಲೀಸ್ ಆಯುಕ್ತ Bhushan Borase ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ DCP Niranjan Aras, ACP Sadashiva Kattimani, CPI JM Kali Mirchi ಸೇರಿದಂತೆ ಇನ್ನುಳಿದವರು, ಪೊಲೀಸ್ ಅಧಿಕಾರಿಗಳು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು. Vinod Kolkar, KMM Kannada News, Belagavi.